ಗೌರ್ಮೆಂಟ್ ಸಂಘರ್ಷ ಇದು ಕ್ಲೈಮ್ಯಾಕ್ಸ್ ಏನಾಗ್ಬೋದು?
ಕ್ಲೈಮ್ಯಾಕ್ಸ್ ಏನಾಗ್ತದೆ? ಎಲ್ಲಿ ನ್ಯಾಯ ಇದೆ, ನ್ಯಾಯಕ್ಕೆ ಜಯ ಇದೆ. ಇಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಏನು ತಪ್ಪು ಮಾಡಿಲ್ಲ, ಅವರು ಯಾವ ಆದೇಶ ಕೂಡ ಕೊಟ್ಟಿಲ್ಲ. ಆಸ್ತಿ ಕಳ್ಕೊಂಡದ್ದು ಪಾರ್ವತಮ್ಮನವರು, ಮೂಡಾರವರು ಎನ್ಕ್ರೋಚ್ ಮಾಡಿದ್ದಾರೆ. ಸೊ ಅದಕ್ಕೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಸೊ ಪರಿಹಾರ ಕೊಡಿ ಅಂತೇಳಿ Siddaramaiah ನವರು ಬರೆದೂ ಇರಲಿಲ್ಲ, ಇಲ್ಲ ಇವ್ರ ಕಾಲದಲ್ಲಿ ಏನೂ ಆಗಿಲ್ಲ, BJPಯವ್ರ ಕಾಲದಲ್ಲಿ ಕೊಟ್ಟಿದ್ದಾರೆ. ಒಂದಷ್ಟು 50% ಏನೋ ಕೊಟ್ಟು, ಅದು ಏನು 50% ಲ್ಯಾಂಡ್ ಅಲ್ಲ, ಡೆವಲಪ್ಡ್ ಏರಿಯಾ ಅಂತ 50%
As per policy.
ಸರಿ,
ಕೊಟ್ಟಿದ್ದಾರೆ.
ತಪ್ಪೇ ಮಾಡಿಲ್ಲ ಅಂತ ಯಾಕೆ ಹೆದರ್ತಾ ಇದ್ದಾರೆ? ತನಿಖೆ ಆಗ್ಲಿ ಅಂತ ಹೇಳಿ CM ಅವರು ಸರ್.
ಯಾರು ಎದುರ್ತಾರೆ ಅವರು? ಅಲ್ಲಪ್ಪ,
ಇವರು ಶೆಟ್ಟರ್ ಹೇಳ್ತಾರೆ, ತನಿಖೆ ಇದು ತಪ್ಪೇ ಮಾಡಿಲ್ಲ, ತನಿಖೆಗೆ ಯಾಕೆ ಹೆದರ್ತಾ ಇದ್ದಾರೆ ಅಂತ ಶೆಟ್ಟರ್ ಅವರು.
ಶೆಟ್ರಿಗೆ ಹೆದರಿಕೆ ಇರಬೇಕು. ಒಂದು ಪ್ರೊಸೀಜರ್ ಇದೆ ರೀ. ತನಿಖೆ ಚೀಫ್ ಮಿನಿಸ್ಟ್ರೇ ತನಿಖೆಗೆ ಆದೇಶ ಮಾಡಿದ್ದಾರೆ, IAS officers ಮಾಡಿದ್ದಾರೆ, ಕಮಿಷನ್ ಮುಂದೆನೂ ಆದೇಶ ಕೊಟ್ಟಿದ್ದಾರೆ. ಇವ್ರು ಹೋಗಿ ಇಲ್ಲೇನೇನು ಹೇಳ್ತಾರೆ ಅದನ್ನೆಲ್ಲ ಹೋಗಿ ಅಲ್ಲಿ ಕೊಡಲಿ ಕಮಿಷನ್ ಮುಂದೆ. ಯಾರು ಬೇಡ ಅಂತ ಹೇಳ್ತಾರೆ? ಚೀಫ್ ಮಿನಿಸ್ಟರ್ ಯಾವತ್ತೂ ಎದುರುವಂಥ ಸಂದರ್ಭ ಇಲ್ಲ ರೀ. ಅವ್ರ ಬ್ಲಡ್ ಇಲ್ಲ. 40 ವರ್ಷ ಹೋರಾಟ ಮಾಡಿದ್ದಾರೆ, ಮುಂದುವರ್ಸ್ಕೊಂಡು ಹೋಗ್ತಾರೆ.
ಅಲ್ಲಿ ಬೀದಿಗಳು ಹೋರಾಟ ಮಾಡೋದೇನಿತ್ತು ಅಂತ.
ಸರ್, ಈ ವಿಚಾರದಲ್ಲಿ ರಾಜ್ಯಪಾಲರು.